ನಮಸ್ಕಾರ, 7 AM ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. congress ಗೆ ಭವಿಷ್ಯದ ಮತಸೂತ್ರ, ದಳಕ್ಕೆ ಅಸ್ತಿತ್ವದ ಸಾಹಸ, ಸಿಎಂ ಬೊಮ್ಮಾಯಿಗೆ ಮೊದಲ ಅಗ್ನಿ ಪರೀಕ್ಷೆ, 3 ಪಾಲಿಕೆ 100 ಲೆಕ್ಕಾಚಾರ, ಪಾಲಿಕೆ ಫೈಟ್. ಇವತ್ತು ರಾಜ್ಯದ 3 ಪ್ರಮುಖ ಮಹಾನಗರ ಪಾಲಿಕೆಯ ಚುನಾವಣೆ ನಡೀತಾ ಇದೆ, ಅಂದ್ರೆ ಮತದಾನ ನಡೀತಾ ಇರುವಂತದ್ದು. ಇಂದು 3 ಮಹಾನಗರ ಪಾಲಿಕೆಗಳಿಗೆ ಎಲೆಕ್ಷನ್ ಇದೆ. ಬೆಳಗಾವಿ, ಹುಬ್ಬಳ್ಳಿ, ಧಾರವಾಡ, ಕಲಬುರಗಿ ಈ ಒಂದು ಪಾಲಿಕೆ ಚುನಾವಣೆ ನಡೀತಾ ಇರುವಂತದ್ದು ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಯಾಕೆಂದ್ರೆ ಬೇರೆ ಬೇರೆ ರೀಸನ್ಸ್ ಇದೆ. ಈ 3 ಮಹಾನಗರ ಪಾಲಿಕೆ ಯಾವ ಕಾರಣಕ್ಕೆ ಇಂಪಾರ್ಟೆಂಟ್ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಫಸ್ಟ್ ಟೈಮ್ ಬೆಳಗಾವಿಯಲ್ಲಿ ಪಕ್ಷದ ಚಿಹ್ನೆ ಅಡಿ ಚುನಾವಣೆ ನಡೀತಾ ಇರುವಂತದ್ದು. ಬೆಳಗಾವಿಯಲ್ಲಿ ಫಸ್ಟ್ ಟೈಮ್ ಈಗ congress ಪಕ್ಷದ ಚಿಹ್ನೆ, BJP ಪಕ್ಷದ ಚಿಹ್ನೆ, ಈ ರೀತಿಯಾಗಿ ಆ ಒಂದು ಪಕ್ಷದ ಒಂದು ಏನು ವೋಟಿಂಗ್ ಆಗ್ತಾ ಇರುವಂತದ್ದು ಮೊದಲ ಬಾರಿಗೆ ಆ ಚಿಹ್ನೆ ಅಡಿಯಲ್ಲಿ ವೋಟಿಂಗ್ ಆಗ್ತಾ ಇರುವಂತದ್ದು. ಬೆಳಗ್ಗೆ 7ರಿಂದ ಸಂಜೆ 6 ಗಂಟೆವರೆಗೂ ಮತದಾನಕ್ಕೆ ಅವಕಾಶ ಇದೆ. ಕಲಬುರಗಿಯಲ್ಲಿ ಮೊದಲ ಬಾರಿಗೆ ಕಮಲವನ್ನ ಅರಳಿಸ್ಲಿಕ್ಕೆ ರಣತಂತ್ರವನ್ನ ಕೂಡ ಎಣೆಯಲಾಗಿದೆ. ಪಾಲಿಕೆ ಉಳಿಸಿಕೊಳ್ಳಿಕ್ಕೆ congress ಕೂಡ ಪ್ರತಿತಂತ್ರವನ್ನ ಎಣೆದಿರುವಂತದ್ದು. ಇನ್ನು ಹುಬ್ಬಳ್ಳಿ ಧಾರವಾಡದಲ್ಲಿ BJP ಗೆ ಹ್ಯಾಟ್ರಿಕ್ ಗೆಲುವಿನ ಕನಸು ಇದು. ಅಧಿಕಾರ ಹಿಡಿಯಬೇಕು ಅಂತ congress ಕೂಡ ಸರ್ಕಸ್ ಮಾಡ್ತಾ ಇದೆ. jds ಕೂಡ ತಕ್ಕ ಮಟ್ಟಿಗೆ ಫೈಟ್ ಕೊಟ್ಟಿರುವಂತದ್ದು. BSP ಇಂದಲೂ ಕೂಡ ಗೆಲುವಿಗೆ ಯತ್ನವನ್ನ ಮಾಡ್ಲಾಗ್ತಾ ಇದೆ. BJP congress JDSಗೆ ಪ್ರತಿಷ್ಠೆಯ ಚುನಾವಣೆ, ಸ್ಪೆಷಲಿ BJP ಮತ್ತು congress ನಡುವೆ ಅಲ್ಲಿ ನೇರ ಹಣಾಹಣಿ ಇರುವಂತದ್ದು ಈ 3 ಪಾಲಿಕೆ ಚುನಾವಣೆಯಲ್ಲೂ ಕೂಡ. September 6ರಂದು ಪಾಲಿಕೆ ಚುನಾವಣೆಯ ಫಲಿತಾಂಶ ಹೊರಬೀಳುತ್ತೆ. 3 ಪಕ್ಷಗಳಿಗೂ ಕೂಡ ಬಂಡಾಯದ್ದೇ ತಲೆಬಿಸಿ. ಈಗ ಆಲ್ರೆಡಿ BJP ಮತ್ತು congress ನವರು ಆ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಬಂಡಾಯ ಎದ್ದು ಚುನಾವಣೆಗೆ ಸ್ಪರ್ಧೆ ಮಾಡಿದ್ದಂಥವ್ರನ್ನ ಉಚ್ಚಾಟನೆ ಮಾಡುವ ಮುಖಾಂತರ ಬಿಸಿಯನ್ನು ಕೂಡ ಮುಟ್ಟಿಸಿದ್ದಾರೆ. ಈಗ ಆಲ್ರೆಡಿ ಈ ಒಂದು ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಹುಬ್ಬಳ್ಳಿ, ಧಾರವಾಡ ಮತ್ತೆ ಕಲಬುರಗಿ ಹಾಗೆ ಬೆಳಗಾವಿಯ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ಹುಬ್ಬಳ್ಳಿ ಧಾರವಾಡ ಒಂದು ಬಹುದೊಡ್ಡ ಮಹಾನಗರ ಪಾಲಿಕೆ, ಅದು ಒಂದು 82 ಸೀಟ್ ಏನೋ ಇದೆ ಹುಬ್ಬಳ್ಳಿ ಧಾರವಾಡದಲ್ಲಿ. ಅದು ಈ ಬಾರಿ ಎಲ್ಲಾದ್ರೂ ಅಕಸ್ಮಾತ್ BJP ಮತ್ತೆ ಅಧಿಕಾರಕ್ಕೆ ಏರಿದ್ರೆ ಕಂಟಿನ್ಯೂಸ್ ಆಗಿ ಹ್ಯಾಟ್ರಿಕ್ ಪಾಲಿಕೆಯ ಅಧಿಕಾರವನ್ನ ಕೈ ಹಿಡಿದಂತಾಗುತ್ತೆ. ನಾ ಬೆಳಗಾವಿ ಪಾಲಿಕೆಯನ್ನ ಗಮನಿಸೋದಾದ್ರೆ ನಿಮ್ಗೆ ತೋರಿಸ್ತಾ ಇದ್ವಿ ಎಷ್ಟೆಷ್ಟು ವೋಟರ್ಸ್ ಇದ್ದಾರೆ. ಒಟ್ಟು ಮತದಾರರು 4,31,383 ಜನ ಬೆಳಗಾವಿಯಲ್ಲಿ ಇರುವಂತದ್ದು. 58 ಒಂದು ಸೀಟ್ಗಳಿಗೆ ಮಹಾನಗರ ಪಾಲಿಕೆಯಲ್ಲಿ 58 ಸೀಟ್ಗಳಿದಾವೆ, ಅದಕ್ಕೆ ಎಲೆಕ್ಷನ್ ನಡೀತಾ ಇರುವಂಥದ್ದು. ಇನ್ನ ಕಲಬುರಗಿಯಲ್ಲಿ 55 ವಾರ್ಡ್ಗಳಿರುವಂಥದ್ದು, ಮ್ಯಾಜಿಕ್ ನಂಬರ್ 28. ಅಲ್ಲಿ ಟೋಟಲ್ ಆಗಿ ಮತದಾರರು 5,19,464 ಜನ ಇದ್ದಾರೆ. ಈ ಬಾರಿ ಕಲಬುರಗಿಯಲ್ಲಿ ಅಕಸ್ಮಾತ್ BJP ಏನಾದರೂ ಅಧಿಕಾರಕ್ಕೆ ಬಂದ್ರೆ ಮೊದಲ ಬಾರಿಗೆ ಕಲಬುರಗಿಯ ಮಹಾನಗರ ಪಾಲಿಕೆಯ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಂತಾಗತ್ತೆ ಕಲಬುರಗಿಯಲ್ಲಿ. ಸೊ ಹೀಗಾಗಿನೇ ಮೊದಲ ಬಾರಿಗೆ ಕಮಲವನ್ನ ಅರಳಿಸುವಂತ ನಿಟ್ಟಿನಲ್ಲಿ ಸಾಕಷ್ಟು ಹರಸಾಹಸ ಪಡ್ತಾ ಇದ್ದಾರೆ BJP ನಾಯಕರು. ಅಲ್ಲಿ ಸಾಕಷ್ಟು ಶ್ರಮವನ್ನ ಹಾಕಿರುವಂಥದ್ದು. ಶ್ರಮ ಅಂದ್ರೆ ಎಲ್ಲಾ ರೀತಿಯಾದಂತಹ ಶ್ರಮ ಇರುತ್ತೆ ಕಲಬುರಗಿ ಎಲೆಕ್ಷನ್ ಅಲ್ಲಿ. ಸೊ ನೋಡ್ಬೇಕು ಏನಾಗುತ್ತೆ, ಮೊದಲ ಬಾರಿಗೆ ಏನಾದ್ರೂ ಕಮಲ ಪಕ್ಷ ಅಲ್ಲಿ ಅಧಿಕಾರಕ್ಕೆ ಏರುತ್ತಾ ಅನ್ನುವಂಥದ್ದು. ನಾವು ಹುಬ್ಬಳ್ಳಿ ಧಾರವಾಡ ಪಾಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಈ ಮೂರು ಮಹಾನಗರ ಪಾಲಿಕೆಯನ್ನ ಕಂಪೇರ್ ಮಾಡಿದ್ರೆ ಹುಬ್ಬಳ್ಳಿ ಧಾರವಾಡ ದೊಡ್ಡ ಮಹಾನಗರ ಪಾಲಿಕೆ, 82 ವಾರ್ಡ್ಗಳು ಟೋಟಲ್ ಆಗಿ ಇರುವಂಥದ್ದು. ಈ ಕಂಟಿನ್ಯೂಸ್ ಆಗಿ 2 ಬಾರಿ BJP ಅಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿತ್ತು. ಸೊ ಹೀಗಾಗಿ ಈ ಬಾರಿ ಆ ಒಂದು ಹ್ಯಾಟ್ರಿಕ್ ಗೆಲುವಿನ ಅಧಿಕಾರವನ್ನ ಕಂಡ್ಕೊಳ್ಳುತ್ತಾ BJP ಅನ್ನುವಂಥ ಕುತೂಹಲ ಇದೆ. ಯಾಕೆಂದ್ರೆ ಅಲ್ಲಿ 4 ಜನ ಬರ್ತಾರೆ BJPಯ ಶಾಸಕರು. ಹುಬ್ಬಳ್ಳಿ ಧಾರವಾಡ ಆ ಸಿಟಿಯನ್ನ ನಾವು ನೋಡೋದಾದ್ರೆ 4 ಜನ ಶಾಸಕರು ಬರ್ತಾರೆ. ಅದರಲ್ಲಿ 3 ಜನ BJP ಶಾಸಕರೇ ಇದ್ದಾರೆ, ಒಬ್ರು ಮಾತ್ರ congress ಶಾಸಕರು ಇರುವಂತದ್ದು. ಹುಬ್ಬಳ್ಳಿ ಧಾರವಾಡ ಆ ಒಂದು ಮಹಾನಗರ ಚುನಾವಣೆ ಏನ್ ನಡೀತಾ ಇದೆ ಆ ಒಂದು ವ್ಯಾಪ್ತಿಯಲ್ಲಿ ಒಬ್ರು ರಾಜ್ಯದ ಸಚಿವರಿದ್ದಾರೆ, ಮತ್ತೊಬ್ರು ಕೇಂದ್ರದ ಸಚಿವರಿರುವಂಥದ್ದು, ಮತ್ತು ಒಬ್ರು ಮಾಜಿ ಮುಖ್ಯಮಂತ್ರಿಗಳು ಬೇರೆ ಇರುವಂಥದ್ದು, ಅಂದ್ರೆ ಜಗದೀಶ್ ಶೆಟ್ಟರ್ ಅವರು. ಇನ್ನ ಕೇಂದ್ರ ಸಚಿವರು ಅಂದ್ರೆ ಪ್ರಹ್ಲಾದ್ ಜೋಶಿ ಅವರು, ಹಾಗೆ ಶಂಕರ್ ಪಾಟೀಲ್ ಮುನೇನಕೊಪ್ಪ, ಇವರೆಲ್ಲರ ಕ್ಷೇತ್ರಗಳು ಸೇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಬಸವರಾಜ್ ಬೊಮ್ಮಾಯಿ ಅವರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಹುಬ್ಬಳ್ಳಿ ಧಾರವಾಡ ಎಲೆಕ್ಷನ್, ಯಾಕೆಂದ್ರೆ ಅವ್ರಿಗೂ ಕೂಡ ಸಂಬಂಧ ಪಡುತ್ತೆ. ನಮ್ಮ ಮೂರು ಪಾಲಿಕೆಗಳಲ್ಲೂ ಕೂಡ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಮೂರು ಪಾಲಿಕೆಗಳಲ್ಲೂ ಸಂಜೆ 6ರವರೆಗೆ ಮತದಾನ ನಡೆಯಲಿರುವಂಥದ್ದು. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮತದಾನ ನಡೆಯುತ್ತೆ ಮೂರು ಮಹಾನಗರ ಪಾಲಿಕೆಯಲ್ಲಿ. ಕೊರೋನಾ ಪಾಸಿಟಿವ್ ಇದ್ದಂಥವ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇದೆ ಸಂಜೆ 5ರಿಂದ 6 ಗಂಟೆಯವರೆಗೂ, ಅಂದ್ರೆ ಕೊನೆಯ 1 ಗಂಟೆಗಳ ಕಾಲ ಅವಕಾಶವನ್ನ ನೀಡಲಾಗಿದೆ ಸೋಂಕಿತರಿಗೆ. ಈಗ ಆಲ್ರೆಡಿ ಸಾಕಷ್ಟು ಎಲೆಕ್ಷನ್ ನಡೆದು ಬಿಟ್ಟಿದೆ ಈ ಕೊರೋನಾದ ಟೈಮ್ನಲ್ಲೂ ಕೂಡ ರಾಜ್ಯದಲ್ಲಿ, ದೇಶದಲ್ಲಿ. ಈ ಟೈಮ್ನಲ್ಲಿ ಇದೇ ರೀತಿಯಾದಂಥ ಅವಕಾಶವನ್ನ ನೀಡಲಾಗಿತ್ತು. ಅದೇ ಒಂದು ವ್ಯವಸ್ಥೆಯನ್ನ ಈ ಬಾರಿ ಮಹಾನಗರ ಪಾಲಿಕೆಯಲ್ಲೂ ಕೂಡ ಕಾಯ್ದುಕೊಂಡಿದೆ ಚುನಾವಣಾ ಆಯೋಗ. ಸೊ ಹೀಗಾಗಿನೇ ಕೊನೆಯ 1 ಅವರ್ ಯಾರಿಗೆಲ್ಲ ಪಾಸಿಟಿವ್ ಇರುತ್ತೆ, ಅವ್ರೇನಾದ್ರೂ ಮತದಾನ ಮಾಡಬೇಕು ಅಂತಿದ್ರೆ ಅವ್ರಿಗೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗ್ತಾ ಇರುವಂಥದ್ದು. ಮೂರು ಮಹಾನಗರ ಪಾಲಿಕೆಯಲ್ಲೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಾಗಿದೆ. ಕೊನೆಯ 1 ಗಂಟೆ ಅವರು ಬಂದು ಮತವನ್ನ ಚಲಾಯಿಸಬಹುದು. ಸೊ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತ ಈ ಮೂರು ಮಹಾನಗರ ಪಾಲಿಕೆಯ ಚುನಾವಣೆ ಯಾವ ರೀತಿಯಾಗಿ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. ಯಾಕಂದ್ರೆ ಮುಖ್ಯಮಂತ್ರಿಗಳಾಗಿರುವಂತ ಬಸವರಾಜ್ ಬೊಮ್ಮಾಯಿ ಅವರಿಗೆ ಇದು ಮೊದಲ ಅಗ್ನಿ ಪರೀಕ್ಷೆ, ಅವರ ನಾಯಕತ್ವಕ್ಕೆ ಮೊದಲ ಅಗ್ನಿ ಪರೀಕ್ಷೆ. DK Shivakumar ಅವ್ರಿಗೂ ಕೂಡ ಅಷ್ಟೇ, ಕೆಪಿಸಿಸಿ ಅಧ್ಯಕ್ಷರಾದ ಮೇಲೆ ಒಂದು ಬಹುದೊಡ್ಡ ಗೆಲುವು ಅಂತ DK Shivakumar ಅವರು ಎಲ್ಲೂ ಕಂಡಿಲ್ಲ. ಸೊ ಹೀಗಾಗಿ ಈ ಮೂರು ಮಹಾನಗರ ಪಾಲಿಕೆ ಚುನಾವಣೆ ಏನಿದೆ, DK Shivakumar ಅವರಿಗೂ ಕೂಡ ಒಂದು ರೀತಿಯಾದಂತಹ ಪ್ರತಿಷ್ಠೆ ಆಗಿರುವಂಥದ್ದು. ಯಾವ ರೀತಿಯಾಗಿ DK Shivakumar ಅವರು ಈ ಮೂರು ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ತಮ್ಮ ರಣತಂತ್ರವನ್ನ ಹೆಣೆದಿದ್ದಾರೆ ಅನ್ನೋದನ್ನ ಕಾದ್ ನೋಡ್ಬೇಕು. ಯಾಕಂದ್ರೆ ಸಿದ್ದರಾಮಯ್ಯನವರು ಈ ಒಂದು ಎಲೆಕ್ಷನ್ ಅಲ್ಲಿ ಪ್ರಚಾರಕ್ಕೇನೆ ಹೋಗಿರ್ಲಿಲ್ಲ. ಅವರು ಪ್ರಕೃತಿ ಚಿಕಿತ್ಸಾಲಯದಲ್ಲಿದ್ರು, ಜಿಂದಾಲ್ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಯಾವತ್ತೂ ಕೂಡ ಪ್ರಚಾರಕ್ಕೂ ಕೂಡ ಹೋಗಿರ್ಲಿಲ್ಲ ಸಿದ್ದರಾಮಯ್ಯನವರು. ಇಲ್ಲಿ DK Shivakumar ಅವರು ಸಾಕಷ್ಟು ಹರಸಾಹಸ ಪಟ್ಟಿದ್ರು, ಎಲ್ಲ ಕಡೆನೂ ಕೂಡ ಪ್ರಚಾರಕ್ಕೆ ಹೋಗಿ ಅಧಿಕಾರವನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಸಾಕಷ್ಟು ಓಡಾಟ ಇತ್ತು, ರಣತಂತ್ರ ಇತ್ತು. ಸೊ ಅದೆಲ್ಲವೂ ಯಾವ ರೀತಿಯಾಗಿ ವರ್ಕೌಟ್ ಆಗಿದೆ ಅನ್ನೋದನ್ನ ಕಾದ್ ನೋಡ್ಬೇಕು. ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಮತದಾನ ಆರಂಭವಾಗಿದೆ, ಹೇಗಿದೆ ಉತ್ಸಾಹ ಜನರದ್ದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಬೆಳಗಾವಿಯ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Good morning Chandrakant Sugandhi. Belagavi ಅಂತ ಬಂದಂತ ಸಂದರ್ಭದಲ್ಲಿ ಸಾಕಷ್ಟು ಕುತೂಹಲ ಇರುತ್ತೆ, ಏಕೆಂದ್ರೆ ಅಲ್ಲಿ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವಾಗ್ಲೂ ಕೂಡ ವಿವಾದಗಳ ಜೊತೆ ಜೊತೆಗೆ ಈ ಒಂದು ಸಾಕಷ್ಟು ಗಲಾಟೆಗಳು ಕೂಡ ನಡೀತಾ ಇರ್ತವೆ. ಫಸ್ಟ್ ಟೈಮ್ ಬೆಳಗಾವಿ ಚುನಾವಣೆಯಲ್ಲಿ ಪಕ್ಷದ ಚಿಹ್ನೆ ಅಡಿಯಲ್ಲಿ ಚುನಾವಣೆ ನಡೀತಾ ಇರುವಂತದ್ದು. ಹೇಗ್ ನಡೀತಾ ಇದೆ ಮತದಾನ, ಯಾವ ರೀತಿಯಾಗಿತ್ತು ಇದುವರೆಗಿನ ಚುನಾವಣೆಯ ರಣತಂತ್ರಗಳು, ಎಲ್ಲ ಅಭ್ಯರ್ಥಿಗಳದ್ದು, ಎಲ್ಲ ಪಕ್ಷಗಳದ್ದು?
ಪೃಥ್ವಿರಾಜ್, ಈಗ ಏನು ಅಂತಂದ್ರೆ ಕೆಲವೇ ನಿಮಿಷಗಳ ಹಿಂದೆ ಬೆಳಗಾವಿಯಲ್ಲಿ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ. ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಮತದಾನ ನಡೀತಕ್ಕಂಥದ್ದು. ನನಗೆ ಶಾಪುರದ ಮರಾಠಿ ಸ್ಕೂಲ್ನಲ್ಲಿದ್ದೇನೆ, ನೋಡಬಹುದು ಮತದಾನದ ಕೇಂದ್ರದ ಹೊರಗಡೆ ಆಶಾ ಕಾರ್ಯಕರ್ತರನ್ನ ಕೂರಿಸಲಾಗಿದೆ. ಯಾರು ಮತದಾನ ಪ್ರವೇಶ ಮತಗಟ್ಟೆ ಪ್ರವೇಶ ಮಾಡ್ತಾರೆ ಅವರಿಗೆ ಸ್ಯಾನಿಟೈಸರ್ ಮತ್ತು ಮಾಸ್ಕ್ ಅನ್ನ ಕಡ್ಡಾಯಗೊಳಿಸಲಾಗಿದೆ. ಈಗಾಗಲೇ ಅನೇಕರು ಬಂದು ಇಲ್ಲಿ ಓಟನ್ನ ಹಾಕಿರ್ತಕ್ಕಂಥದ್ದು. ಓಟು ಮತದಾನಕ್ಕೆ ಇವತ್ತು 415 ಮತಗಟ್ಟೆಯನ್ನ ಬೆಳಗಾವಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ನೋಡ್ಬೋದು. ಈಗ ಮತದಾರರು ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಪ್ರಮುಖವಾಗಿ ಬೆಳಗಾವಿಯಲ್ಲಿ 58 ವಾರ್ಡ್ಗಳಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ. ಏನು 30 ವರ್ಷಗಳ ಬಳಿಕ ಬೆಳಗಾವಿಯಲ್ಲಿ ಏನು ಪಕ್ಷಗಳ ಆಧಾರದ ಮೇಲೆ ಚುನಾವಣೆ ನಡೀತಾ ಅತ್ಯಂತ ಕುತೂಹಲಕ್ಕೆ ಕಾರಣವಾಗಿದೆ ಪೃಥ್ವಿರಾಜ್. ಇಷ್ಟು ದಿನ ಇಲ್ಲಿ ಭಾಷೆ ಆಧಾರದ ಮೇಲೆ ಚುನಾವಣೆ ನಡೀತಿತ್ತು. ಆದ್ರೆ ಈ ಬಾರಿ ಪ್ರಥಮ ಬಾರಿ ಏನು ಅಂತಂದ್ರೆ ಪಕ್ಷಗಳು, ರಾಷ್ಟ್ರೀಯ ಪಕ್ಷಗಳು ಚುನಾವಣಾ ಅಖಾಡಕ್ಕೆ ಧುಮುಕಿವೆ. ಏನು ಬೆಳಗಾವಿಯಲ್ಲಿ ಬಿರುಸಿನ ಪ್ರಚಾರ ಕೂಡ ನಡೀತು. ಯಾಕಂದ್ರೆ congress, BJP ಸೇರಿದಂತೆ ಎಲ್ಲ ಪಾರ್ಟಿಗಳು ಏನು ತಮ್ಮ ಅಭ್ಯರ್ಥಿಗಳ ಪರವಾಗಿ ದೊಡ್ಡ ಮಟ್ಟದ ಪ್ರಚಾರವನ್ನ ಮಾಡಿದ್ವು. ಆದ್ರೆ ಇವತ್ತು ಏನು ಸಂಜೆವರೆಗೂ ಮತದಾನ ನಡೀತೆ, ಅಭ್ಯರ್ಥಿಗಳ ಭವಿಷ್ಯ ನಿರ್ಧಾರವಾಗಲಿದೆ. ಪ್ರಮುಖವಾಗಿ ಬೆಳಗಾವಿಯಲ್ಲಿ ರಾಷ್ಟ್ರೀಯ ಪಕ್ಷಗಳಿಗೆ ಪೈಪೋಟಿ ನೀಡುವಂತೆ ಪಕ್ಷೇತರರು ಸ್ಪರ್ಧೆ ಮಾಡಿದ್ದಾರೆ. 217 ಜನ ಈಗಾಗಲೇ ಏನು ಪಕ್ಷೇತರರು ಚುನಾವಣಾ ಕಣದಲ್ಲಿ ಉಳಿದಿರ್ತಕ್ಕಂಥದ್ದು. ಪ್ರಮುಖವಾಗಿ 320ಕ್ಕೂ ಹೆಚ್ಚು ಅಭ್ಯರ್ಥಿಗಳು ಒಟ್ಟು ಕಣದಲ್ಲಿದ್ದಾರೆ ಪೃಥ್ವಿರಾಜ್. ಬೆಳಗಾವಿಯಲ್ಲಿ ಈ ಬಾರಿ ಏನಂದ್ರೆ congress, BJP, jds, MIM ಹಾಗೂ ಏನು ಇತರೆ ಪಕ್ಷಗಳು ಕೂಡ ಸ್ಪರ್ಧೆ ಮಾಡಿರ್ತಕ್ಕಂಥದ್ದು. ಇವತ್ತು ಸಂಜೆವರೆಗೂ ಮತದಾನ ನಡೆಯಲಿದ್ದು, ಇದೇ ತಿಂಗಳ 6ರಂದು ಫಲಿತಾಂಶ ನಡೆದಿದೆ. ಪ್ರಮುಖವಾಗಿ ಬೆಳಗಾವಿಯಲ್ಲಿ ಜಾತಿ ಸೇರಿದಂತೆ ಅನೇಕ ಲೆಕ್ಕಾಚಾರಗಳು ಈಗಾಗಲೇ ಆರಂಭವಾಗಿರ್ತಕ್ಕಂಥದ್ದು. ಪಾಲಿಕೆ ವಶ ಪಡೆದುಕೊಳ್ಳೋಕೆ congress, BJP ಮತ್ತು ಅನೇಕ ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳು ಹೋರಾಟ ನಡೆಸ್ತಾ ಇವೆ ಪೃಥ್ವಿರಾಜ್.
ಓಕೆ ಚಂದ್ರಕಾಂತ್ ಸುಗಂಧಿ, ಇದು ಬೆಳಗಾವಿಯಲ್ಲಿ ಯಾವ ರೀತಿಯಾಗಿ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ಮಾಹಿತಿಯನ್ನು ನೀಡ್ತಾ ಇದ್ರು. ಈಗ ಹುಬ್ಬಳ್ಳಿ ಧಾರವಾಡಕ್ಕೆ ಹೋಗೋಣ, ಅಲ್ಲಿ ಯಾವ ರೀತಿಯಾಗಿ ಮತದಾನ ಪ್ರಕ್ರಿಯೆ ಆರಂಭವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವರಾಮ್ ಅಸುಂಡಿ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. Good morning Shivaram Asundi. ರಾಜ್ಯದಲ್ಲಿ ಅತಿದೊಡ್ಡ ಮಹಾನಗರ ಪಾಲಿಕೆಗಳ ಪೈಕಿ ಹುಬ್ಬಳ್ಳಿ ಧಾರವಾಡ ಕೂಡ ಒಂದು. ಯಾಕೆಂದ್ರೆ ಎರಡು ಬಹುದೊಡ್ಡ ನಗರಗಳು ಸೇರ್ಕೊಳ್ತವೆ. 82 ವಾರ್ಡ್ಗಳಿಗೆ ನಡೀತಾ ಇರುವಂತದ್ದು ಚುನಾವಣೆ. ಹೇಗ್ ನಡೀತಾ ಇದೆ ಮತದಾನ ಪ್ರಕ್ರಿಯೆ, ಯಾವ ರೀತಿಯಾಗಿ ಆರಂಭವಾಗಿದೆ?
ಪೃಥ್ವಿರಾಜ್, ಇದೀಗ ತಾನೇ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಆದರೆ ಮಂದಗತಿಯಲ್ಲಿ ಇರೋದ್ರಿಂದಾಗಿ ಇನ್ನು ಬೆಳಿಗ್ಗೆ ಏನು 7 ಗಂಟೆಗೆ ಯಾರೂ ಸಹ ಮತಗಾರರು ಬಂದಿಲ್ಲ. ನಾವೀಗ ಲ್ಯಾಮಿಂಗ್ಟನ್ ಶಾಲೆಯ ಇದ್ರ ಬಳಿ ಇದ್ದೇವೆ, ಅಂದರೆ ಮತಗಟ್ಟೆ ಬಳಿ ಇದ್ದೇವೆ. ಈಗ ನೋಡ್ತಾ ಇರ್ಬೋದು ಇಲ್ಲಿ ಏನು ಮತಗಟ್ಟೆ ಒಬ್ಬರು ಮತದಾರರು ಒಳಗೆ ಹೋಗ್ತಾ ಇದ್ದಾರೆ ಮತ ತಮ್ಮ ಹಕ್ಕು ಚಲಾಯಿಸ್ಲಿಕ್ಕೆ. ಒಟ್ಟು ಇಲ್ಲಿ ಏನಂದ್ರೆ ಇಲ್ಲಿ 8,17,000 ಮತದಾರರಿದ್ದಾರೆ. ಮತ್ತು 842 ಮತಗಟ್ಟೆಗಳನ್ನ ಸ್ಥಾಪನೆ ಮಾಡಲಾಗಿದೆ. ಜಿಲ್ಲೆ ಒಟ್ಟು 420 ಅಭ್ಯರ್ಥಿಗಳು, ಅಂದ್ರೆ congress, BJP, jds ಸೇರಿ 420 ಅಭ್ಯರ್ಥಿಗಳು ಅಖಾಡದಲ್ಲಿದ್ದಾರೆ. ಮತ್ತು ಏನಂದ್ರೆ ಇವತ್ತು 2.5 ವರ್ಷಗಳ ನಂತರ ಇದು ಏನು ಮಹಾನಗರ ಪಾಲಿಕೆಗೆ ಚುನಾವಣೆ ನಡೀತಾ ಇದೆ. ಹೀಗಾಗಿ ಏನಂದ್ರೆ ಜನರಿಗೂ ಸಹ ಕುತೂಹಲ ಇದೆ, ನೆಕ್ಸ್ಟ್ ಯಾರು ಅಧಿಕಾರದಲ್ಲಿ ಬರ್ಬೋದು ಅನ್ನೋ ಒಂದು ಕುತೂಹಲ ಇದೆ. ಇವತ್ತು ಏನಂದ್ರೆ ಸಿಬ್ಬಂದಿ ಒಟ್ಟು 3700 ಸಿಬ್ಬಂದಿ, ಚುನಾವಣಾ ಸಿಬ್ಬಂದಿನ ಬಳಕೆ ಮಾಡಲಾಗ್ತದೆ. 15ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿನೂ ಸಹ ಈಗ ಬಳಕೆ ಮಾಡಲಾಗ್ತಾ ಇದೆ. ಒಟ್ಟಾರೆ ಚುನಾವಣಾ ಪ್ರಕ್ರಿಯೆ ಪ್ರಾರಂಭಗೊಂಡಿದೆ. ಈಗೇನು ಲ್ಯಾಮಿಂಗ್ಟನ್ ಸ್ಕೂಲ್ನಲ್ಲಿ ಏನು ಮತದಾನ ನಡೀತಾ ಇದೆ, ಇಲ್ಲಿಯೇ ವಿಧಾನ ಪರಿಷತ್ ಸಭಾಪತಿಗಳಾದಂತಹ ಬಸವರಾಜ್ ಹೊರಟ್ಟಿ ಅವರು ಸಹ ಇಲ್ಲಿಯೇ ತಮ್ಮ ಹಕ್ಕನ್ನ ಚಲಾಯಿಸ್ತಾ ಇದ್ದಾರೆ. ಒಟ್ಟಾರೆ ಏನು ಮತದಾನ ಪ್ರಕ್ರಿಯೆಗೆ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದ್ದು, ಏನು ಈಗಾಗಲೇ ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಹಂತ ಹಂತವಾಗಿ ಅಂದ್ರೆ ಇವತ್ತು ಏನಂದ್ರೆ ಸಂಜೆ 6 ಗಂಟೆವರೆಗೂ ಸಹ 1 ಗಂಟೆ ಹೆಚ್ಚು ಮತಗಟ್ಟೆಗೆ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಅಂದ್ರೆ 5 ಗಂಟೆಯಿಂದ 6 ಗಂಟೆವರೆಗೆ ಇದು ಏನು ಕೋವಿಡ್ ಸೋಂಕಿತರಿಗೂ ಸಹ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಮಾಸ್ಕ್ ಹಾಕೊಂಡು ಬಂದವರಿಗೆ ಮಾತ್ರ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ಎಲ್ಲ ರೀತಿಯ ಸಿದ್ಧತೆಗಳೊಂದಿಗೆ ಮತದಾನ ಪ್ರಕ್ರಿಯೆ ಆರಂಭಿಸಲಾಗಿದೆ. Prithviraj.
Okay, thank you Shivaram Asundi ಹಾಗೆ ಚಂದ್ರಕಾಂತ್ ಸುಗಂಧಿ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಅನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್ ಹೋಗ್ಲಿಕ್ಕೂ ಮುನ್ನ ನಿಮ್ ಗಮನಕ್ಕೆ ದೇಶದ ಎಲ್ರಿಗೂ ಕೂಡ ಕೊರೋನಾ ವ್ಯಾಕ್ಸಿನ್ ಸಿಗಬೇಕೆಂಬುದು ನೆಟ್ವರ್ಕ್ 18 ಆಶಯ. ಫೆಡರಲ್ ಬ್ಯಾಂಕ್ ಅಪೋಲೋ ಸಹಯೋಗದೊಂದಿಗಿನ ನೆಟ್ವರ್ಕ್ 18 ಈ ಆಶಯಕ್ಕೆ ದೇಶವ್ಯಾಪಿ ಬಲ ಸಿಕ್ಕಿದೆ. ಎಲ್ರಿಗೂ ವ್ಯಾಕ್ಸಿನ್ ಅನ್ನುವಂಥ ಜಾಗೃತಿ ಮೂಡಿದೆ. ಹುಬ್ಬಳ್ಳಿ ಧಾರವಾಡ ನೋಡಿದ್ವಿ, ಹಾಗೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಚುನಾವಣೆ ಆರಂಭವಾಗಿರುವಂಥದ್ದು. ಅಂದ್ರೆ ಮತದಾನ ಪ್ರಕ್ರಿಯೆ ಈಗ ಆಲ್ರೆಡಿ ಆರಂಭಗೊಂಡಿದೆ. ಚುರುಕಿನಿಂದನೇ ಮತದಾನ ಪ್ರಕ್ರಿಯೆ ಆರಂಭಗೊಂಡಿರುವಂಥದ್ದು. ಇನ್ನ ಕಲಬುರಗಿಯಲ್ಲಿ ಯಾವ ರೀತಿಯಾಗಿ ಆರಂಭವಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅರುಣ್ ಕುಮಾರ್, ಈ ಒಂದು ಕಲಬುರಗಿ ಚುನಾವಣೆ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಅಧಿಕಾರವನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಮೊದಲ ಬಾರಿಗೆ BJP ಸಾಕಷ್ಟು ಹರಸಾಹಸ ಪಟ್ಟಿರುವಂತದ್ದು. ಹೇಗ್ ನಡೀತಾ ಇದೆ ಮತದಾನ ಪ್ರಕ್ರಿಯೆ?
ಹೌದು ಪೃಥ್ವಿ, ಏನ್ ಕಲಬುರಗಿಲಿ ಚುನಾವಣೆ ರಂಗು ಜೋರಾಗಿದೆ. ಮೂರು ಪಕ್ಷಗಳು ಈ ಬಾರಿ ಸತ್ಯಾಗ್ರಹ ಕಲಬುರಗಿ ಮಹಾನಗರ ಪಾಲಿಕೆ ಗದ್ದುಗೆ ಏರ್ಬೇಕನ್ನೋ ಒಂದು ನಿಟ್ಟಿನಲ್ಲಿ ತಮ್ಮ ಏನು ಸತ ಪ್ರಯತ್ನಗಳನ್ನ ಕೂಡ ಪಡ್ತಾ ಇದ್ದಾರೆ. ಇಂದು ಏನು ಕಲಬುರಗಿ ಮಹಾನಗರ ಪಾಲಿಕೆ 55 ವಾರ್ಡ್ಗಳಲ್ಲಿ 300 ಅಭ್ಯರ್ಥಿಗಳನ್ನ ಸ್ಪರ್ಧೆ ಮಾಡಿದ್ದಾರೆ. ಈ 300 ಅಭ್ಯರ್ಥಿಯ ಸ್ಪರ್ಧೆ ಇವತ್ತು ಹಣೆಬರ ಬರೆಯಲಿದೆ. ಮತದಾರ ಪ್ರಭು ಇವತ್ತು ಹಣೆಬರವನ್ನ ಬರೀತಾರೆ. ಈ 300 ಅಭ್ಯರ್ಥಿಗಳಲ್ಲೇ ಒಂದು BJP ಯಿಂದ 47, congress ನಿಂದ 55 ವಾರ್ಡ್ಗಳಿಗೆ ಮತ್ತೆ jds ನಿಂದ 46 ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ದಾರೆ. ಈ ಬಾರಿ ಏನು ಇಷ್ಟು ಕಳೆದ ಎರಡು ಮೂರು ದಶಕಗಳಿಂದ ಏನು congress ಏನು ಆಧಿಪತ್ಯದಲ್ಲಿದ್ದಂತ ಏನು ಮಹಾನಗರ ಪಾಲಿಕೆ ಈ ಬಾರಿ BJP ಕಲಬುರಗಿ ಮಹಾನಗರ ಪಾಲಿಕೆ ಗದ್ದುಗೇರಲು ಎಲ್ಲವೂ ಕೂಡ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದೆ. ಅಲ್ಲದೆ ಹಲವು ಸ್ಟಾರ್ ಪ್ರಚಾರಕರನ್ನ ಮತ್ತೆ ಸಚಿವರುಗಳನ್ನ ಇಲ್ಲಿ ಉಸ್ತುವಾರಿಯನ್ನ ನೀಡಿ ಇಲ್ಲಿ ಅಬ್ಬರದ ಪ್ರಚಾರವನ್ನು ಮಾಡುವುದರ ಮೂಲಕ ಈ ಬಾರಿ ಗದ್ದುಗೆ ಏರ್ತೇವೆ ಅನ್ನೋ ಮಾತು ಕೂಡ BJP ಹೇಳ್ತಾ ಇದ್ದಾರೆ. ಆದ್ರೆ congress ನಮ್ಮ ಇಷ್ಟು ವರ್ಷಗಳಿಂದ ಏನು ಅಧಿಕಾರದಲ್ಲಿದ್ದೀವಿ, ಮಾಡಿದ ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ನಾವು ಮತದಾರರನ್ನ ಮತ ಕೇಳ್ತೀವಿ. ಹೀಗಾಗಿ ಈ ಬಾರಿಯ ಗದ್ದುಗೆ ಮತ್ತೆ ನಾವು congress ಅನ್ನ ಏರ್ತೀವಿ. ಪ್ರತಿ ದಿನವೂ ಕೂಡ ದಿನದಿಂದ ದಿನಕ್ಕೆ ಏನು ದಿನನಿತ್ಯ ಬಳಸುವಂತ ವಸ್ತುಗಳ ಬೆಲೆ ಏರಿಕೆ ಆಗ್ತದೆ. ಹೀಗಾಗಿ ಜನರನ್ನ ಮನವರಿಕೆ ಮಾಡಿ BJP ಮತ್ತೆ ಏನು ಯಾವ ರೀತಿ ಏನು ರೇಟ್ಗಳನ್ನು ಹೈಕ್ ಮಾಡ್ತಾರೆ, ಇದನ್ನ ನಾವು ಎನ್ಕ್ಯಾಶ್ ಮಾಡ್ಕೊಂಡು ಈ ಬಾರಿ ಮತ್ತೆ ನಾವು ಅಧಿಕಾರಕ್ಕೆ ಬರ್ತೀವಿ ಅನ್ನೋ ಒಂದು ನಿಟ್ಟಿನಲ್ಲಿ ಏನು congress ಕೂಡ ಮಾಡ್ತಾ ಇದ್ದಾರೆ.
ಅರುಣ್ ಕುಮಾರ್, ಟೋಟಲ್ ಆಗಿ 55 ವಾರ್ಡ್ಗಳಿದಾವಲ್ಲ, BJP 47 ಮಾತ್ರ ಸ್ಪರ್ಧೆ ಮಾಡಿದೆ. ಇನ್ನು ಉಳಿದಂತ 8 ವಾರ್ಡ್ಗಳಲ್ಲಿ ಸ್ಪರ್ಧೆ ಮಾಡಿಲ್ವಲ್ಲ, ಯಾವ ಕಾರಣಕ್ಕೆ? ಅಭ್ಯರ್ಥಿಗಳು ಸಿಕ್ಕಿಲ್ಲ ಅಂತನ ಅಥವಾ ಅಲ್ಲಿ ಸ್ಟ್ರಾಂಗ್ ಇಲ್ಲ ಅಂತನ?
ಈ ಒಂದು ಭಾಗದಲ್ಲಿ ಏನು ಏನು ನಾರ್ತ್ ಸೌತ್ ಏನು ಎರಡು MLA constituency ಬರ್ತವೆ, ನಾರ್ತ್ ಅಂಡ್ ಸೌತ್. ಆ ಸೌತ್ ಅಲ್ಲಿ ಎಲ್ಲವೂ ಏನು ವಾರ್ಡ್ಗಳಿಗೆ ಅಭ್ಯರ್ಥಿಗಳನ್ನ ಹಾಕಿದ್ರೆ ನಾರ್ತ್ ಗಳಲ್ಲಿ ಇವರಿಗೆ ಏನು BJP ಪಕ್ಷಕ್ಕೆ ಅಭ್ಯರ್ಥಿಯೇ ಸಿಗ್ಲಿಲ್ಲ ಅನ್ನೋಂಥ ಮಾತು ಕೂಡ ಕೇಳಿ ಬರ್ತದೆ. ಯಾಕಂತಂದ್ರೆ ಅಲ್ಲಿ ಏನು ಮೈನಾರಿಟಿ ಜನರ ಸಂಖ್ಯೆ ಹೆಚ್ಚಾಗಿದ್ರಿಂದ ಅಲ್ಲಿ ನಮ್ಗೆ ಮತ ಬರಲ್ಲ, ಮತ್ತೆ ಅಲ್ಲಿ ಮತ್ತೆ ಏನು ಚುನಾವಣೆ ಕಂಟೆಸ್ಟ್ ಮಾಡಲು ಕೂಡ ಏನು ಕ್ಯಾಂಡಿಡೇಟ್ಗಳು ಸಿಗ್ಲಿಲ್ಲ. ಹಾಗಾಗಿ ಇಲ್ಲಿ ಒಂದು 8 ಕಡೆ ಏನು BJP ಅಭ್ಯರ್ಥಿಗಳನ್ನ ಹಾಕಿಲ್ಲ. ಈಗ ಏನು 7 ಗಂಟೆಯಿಂದ ಮತದಾನ ಆರಂಭವಾಗಿದೆ. ಜನರಿಗೂ ಕೂಡ ಉತ್ಸಾಹದಿಂದ ಜನರು ಬಂದು ಮತದಾನ ಮಾಡ್ತಾ ಇದ್ದಾರೆ.
ಓಕೆ, thank you Arun ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತಷ್ಟು ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.
ಮೂರು ಮಹಾನಗರ ಪಾಲಿಕೆಯಲ್ಲಿ ಮತದಾನ ಆರಂಭವಾಗಿದೆ. ಇನ್ನು ಬೆಳಗಾವಿ ಮಹಾನಗರ ಪಾಲಿಕೆ ಚುನಾವಣೆ ಏನಿವತ್ತು ಮತದಾನ ಆರಂಭವಾಗಿದೆ. ಮತಗಟ್ಟೆಗೆ ಪಕ್ಷೇತರ ಅಭ್ಯರ್ಥಿ ಪೂಜೆಯನ್ನ ಸಲ್ಲಿಸಿದ್ದಾರೆ. ಬೆಳಗಾವಿಯ ವಿಶ್ವೇಶ್ವರಯ್ಯ ನಗರದ ವಾರ್ಡ್ ನಂಬರ್ 11ರ ಬೂತ್ ನಂಬರ್ 67ಕ್ಕೆ ಪಕ್ಷೇತರ ಅಭ್ಯರ್ಥಿ ಚನ್ನಬಸಪ್ಪ ಬಾಗೇವಾಡಿಯಿಂದ ಪೂಜೆಯನ್ನ ಮಾಡಲಾಗಿದೆ. ಪೂಜೆ ಬಳಿಕ ಕುಟುಂಬ ಸಮೇತವಾಗಿ ಮತದಾನವನ್ನ ಮಾಡಿದ್ರು. ಇವಿಷ್ಟು ಈ ಕ್ಷಣದವರೆಗಿನ ಸುದ್ದಿಗಳು. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ.